ಇವನು ಯೋಧನ? ಆ ಪದಕ್ಕೆ ಅವಮಾನ ಇವನು. ನಾನ್ ಚೂರ್ ಎಡವಿದ್ರು ಈ ಹೇಡಿನ ಕಟ್ಕೊಂಡು ಜೀವನ ಪೂರ್ತಿ ನರಳ್ಬೇಕಾಗಿತ್ತು. ನನ್ನಂತ ಧೀರೆ ಈ ಬೀದಿ ನಾಯಿನ ಮದ್ವೆ ಆಗೋದ? ಅದು ಎಂದಿಗೂ ಸಾಧ್ಯವಿಲ್ಲ.
ಗಾಂಧಾರ ರಾಜ್ಯದ ಅರಮನೆಯ ಸೈನಿಕ ಶಾಲೆಯ ಮುಂದಿದ್ದ ದೊಡ್ಡ ಪ್ರಾಂಗಣದಲ್ಲಿ ನೂರಾರು ಸೈನಿಕರು, ಸಾವಿರಾರು ಪ್ರಜೆಗಳು ಹಾಗೆ ರಾಜ ಪರಿವಾರದವರು ಬಂದು ಸೇರಿದ್ದರು. ಅಲ್ಲಿಗೆ ಗಾಂಧಾರದಲ್ಲಿ ಅಭೀರ ಕುಲದ ಆಳ್ವಿಕೆ ಇದ್ದು ಅವರ ರಾಜ ಅರುಣೇಂದ್ರ ಸಹ ತನ್ನ ಆಸನದಲ್ಲಿ ಕೂತು ಮುಂದೆ ನಡೆಯಬೇಕಿದ್ದ ಸ್ಪರ್ಧೆನ ನೋಡೋದಕ್ಕೆ ಕಾತರದಿಂದ ಕಾಯ್ತಾ ಇದ್ದ. ಆದರೆ ಅವನ ಹಣೆಯಲ್ಲಿ ಚಿಂತೆಯ ಕಾರ್ಮೋಡ ದಟ್ಟವಾಗಿ ಕಾಣಿಸ್ತಾ ಇತ್ತು. ಆ ಸ್ಪರ್ಧೆ ನಡೆಯೋ ಜಾಗಕ್ಕೆ ಅಂಬರ ಕುಲದ ಯುವರಾಣಿ ಅಂಬಾಲಿಕೆ ಸಹ ಬಂದಿದ್ದಳು. ಅವಳಂತೂ ಕೋಪದಲ್ಲಿ ಬೆಂಕಿ ಕೆಂಡದ ಹಾಗೆ ಕುದಿತಾ ಇದ್ಲು. ಯಾಕಂದ್ರೆ ಅವಳ ಮದುವೆ ಯಾವುದಕ್ಕೂ ಪ್ರಯೋಜನಕ್ಕೆ ಬಾರದ ನಾಲಾಯಕು ಅನಿಸಿಕೊಂಡಿದ್ದ ಗಾಂಧಾರದ ಯುವರಾಜ ಧ್ರುವನ ಜೊತೆ ಮಾಡೋದಾಗಿ ಹಿರಿಯರು ನಿರ್ಧಾರ ಮಾಡಿದ್ರು. ಧ್ರುವನಿಗೇನೋ ಅಂಬ ಅಂದ್ರೆ ಎಲ್ಲಿಲ್ಲದ ಪ್ರೀತಿ. ಆದರೆ ಅಂಬಾಲಿಕೆಗೆ ಧ್ರುವನನ್ನ ಕಂಡ್ರೆ ಆಗ್ತಾ ಇರ್ಲಿಲ್ಲ. ಅದಕ್ಕೆ ಸರಿಯಾಗಿ ಧ್ರುವ ಸಹ ಯಾವ ಸ್ಪರ್ಧೆಯಲ್ಲೂ ಗೆಲ್ಲದೆ ದಂಡಪಿಂಡದ ಹಾಗೆ ಬದುಕ್ತಾ ಇದ್ದ. ಅವತ್ತು ಸಹ ಇಡೀ ರಾಜ್ಯದ ಜನತೆಯ ಮುಂದೆ ಧ್ರುವ ಶಾರ್ದೂಲ ಅನ್ನೋ ವಿಚಿತ್ರವಾದ ಯಂತ್ರ ಹತ್ತಿ ತನ್ನ ಶಕ್ತಿ ಪ್ರದರ್ಶನ ಮಾಡೋದ್ರ ಜೊತೆ ಅದಕ್ಕೆ ಸಂಬಂಧಪಟ್ಟ ನಕ್ಷತ್ರನ ಪಡೆದು ಅವನೊಬ್ಬ ಅತಿರಥ ಮಹಾರಥ ಅಂತ ಅನಿಸ್ಕೊಳ್ತೀನಿ ಅಂತ ಏನೇನೋ ಜಂಬ ಕೊಚ್ಕೊಂಡು ಅಲ್ಲಿಗೆ ಬಂದಿದ್ದ. ಅವನನ್ನ ನೋಡಿದ್ದ ಜನ ಎಲ್ಲ ಸೋಲೋದಕ್ಕೆ ಮತ್ತೆ ಬಂದ ಸೋಲಿನ ಸರದಾರ, ಚಿಕ್ಕವನಿದ್ದಾಗ ಅದೇನೋ ಗೆದ್ದ ಅಂದ ತಕ್ಷಣಕ್ಕೆ ಇವನೇನು ವೀರ ಯೋಧನ ಅಂತೆಲ್ಲ ಏನೇನೋ ಹೇಳ್ಕೊಂಡು ನಗ್ತಾ ಇದ್ರು. ಅದಕ್ಕೆ ಸರಿಯಾಗಿ ಯಾವತ್ತಿನ ಹಾಗೆ ಅವತ್ತು ಸಹ ಗೆದ್ದೆ ಗೆಲ್ತೀನಂತ ಬಂದಿದ್ದ ಧ್ರುವ ಎಷ್ಟೇ ಪ್ರಯತ್ನ ಪಟ್ಟರು ಶಾರ್ದೂಲ ಯಂತ್ರನ ಅರ್ಧಕ್ಕೂ ಹತ್ತೋಕಾಗದೆ ಮತ್ತೆ ಸೋತು ಸುಣ್ಣಾಗಿ ಕಣ್ಣಲ್ಲಿ ನೀರ್ ಹಾಕ್ತಾ ಪೆಚ್ಚು ಮೋರೆ ಹಾಕೊಂಡ್ ನಿಂತ. ಅಲ್ಲಿದ್ದ ಪುಟ್ಟ ಮಕ್ಕಳು ಸಹ, ಅಪ್ಪ ನಾನ್ ಯಾವುದೇ ಕಾರಣಕ್ಕೂ ಈ ಧ್ರುವಂತರ ಆಗಲ್ಲ, ವೀರ ಯೋಧ ಆಗ್ತೀನಿ ಅಂತ ಹೇಳ್ತಾ ಇದ್ವು. ಇದನ್ನೆಲ್ಲ ಕೇಳಿಸ್ಕೊಂಡ ಅಂಬಾಲಿಕೆ ಧ್ರುವನನ್ನ ನೋಡಿ ನಾಯಿಗೆ ಬೈಯೋ ಹಾಗೆ ಛೀ ಥೂ ಅಂತ ಬಾಯಿಗೆ ಬಂದ ಹಾಗೆ ಬೈದು ಅವಮಾನ ಮಾಡಿ ಅಲ್ಲಿಂದ ಹೊರಟೋದ್ಲು. ಇಡೀ ರಾಜ್ಯದ ಮುಂದೆ ಮದುವೆ ಆಗ್ಬೇಕಿದ್ದ ಪ್ರೀತಿಯ ಹುಡುಗಿ ಅಂಬ ಮಾಡಿದ್ದ ಈ ಅವಮಾನವನ್ನ ತಡೆದುಕೊಳ್ಳೋದಕ್ಕೆ ಆಗದೆ ಬೆಟ್ಟದ ತುದಿಯಲ್ಲಿದ್ದ ತನ್ನ ಅಮ್ಮನ ಸಮಾಧಿ ಇದ್ದ ಜಾಗಕ್ಕೆ ಹೋಗಿ ಜೋರಾಗಿ ಅಳ್ತಾ,
ಅಮ್ಮ, ನನ್ನಿಂದ ಹೀಗೆ ಬದುಕೋದಕ್ಕೆ ಆಗ್ತಾ ಇಲ್ಲ ಅಮ್ಮ. ಎಲ್ಲ ನನ್ನ ಪ್ರಯೋಜನಕ್ಕೆ ಬಾರ್ದವ್ರು ಅಂತಾರೆ. ಏನ್ ಮಾಡ್ಲಿ ನಾನು? ನೀನೇ ಹೇಳಮ್ಮ
ಅಂತ ಸಮಾಧಿ ಮೇಲೆ ಬೋರಲು ಬಿದ್ದು ತನ್ನ ಕಷ್ಟ ಹೇಳ್ಕೊಂಡ. ಅದೇ ಸಮಯಕ್ಕೆ ಅವನಿಗೆ ಯಾವುದೋ ಧ್ವನಿ ಒಂದು ಧ್ರುವ ಧ್ರುವ ಅಂತ ಕರೆದ ಹಾಗೆ ಕೇಳಿಸ್ತು. ಅರೆ, ಎಲ್ಲಿ ಯಾರು ನನ್ನ ಕರೆಯೋದು, ಇದೆಲ್ಲ ನನ್ನ ಭ್ರಮೆ ಅಂತ ಸುಮ್ನಾದ ಧ್ರುವ.
ಅದೇ ಸಮಯಕ್ಕೆ ಅವನ ಕೈಯಲ್ಲಿ ಧ್ರುವ ಚಿಕ್ಕವನಾಗಿದ್ದಾಗ ಅವನ ಅಮ್ಮ ಧ್ರುವನೇ ಕೊಟ್ಟ ಕಪ್ಪು ಬಣ್ಣದ ಕೈ ಖಡ್ಗ ಇದ್ದು ಅದು ಮಿಂಚಿನಂತೆ ಹೊಳೆಯೋದಕ್ಕೆ ಶುರುವಾಯ್ತು. ನೋಡ ನೋಡ್ತಿದ್ದ ಹಾಗೆ ಆ ಖಡ್ಗದಿಂದ ಹೊಗೆ ಹೊರಗೆ ಬಂದು ಆ ಸಮಾಧಿ ಸುತ್ತಲೂ ಹರಡ್ಕೊಳ್ತು. ಇದರಿಂದ ಗಾಬರಿಯಾದ ಧ್ರುವ ಕೈಲಿದ್ದ ಖಡ್ಗವನ್ನ ತೆಗೆದು ಎಸ್ದು ನಡುಗುತ್ತಾ, ಯಾರದು, ಏನಾಗ್ತಿದೆ ಇಲ್ಲಿ ಅಂತ ಕೇಳ್ದ. ಆಗ ಅವನ ಮುಂದೆ ಕಾಲಿಲ್ಲದ ಆಕೃತಿಯೊಂದು ಮಂಜಿನ ರೂಪದಲ್ಲಿ ಕಾಣಿಸಿಕೊಂಡು,
ನೋಡು, ನನ್ನ ಹೆಸರು ವಿದುರ ಅಂತ. ನಿನ್ ಶಕ್ತಿ ಎಲ್ಲ ನಿನ್ನಲ್ಲೇ ಇದೆ, ಆದ್ರೆ ಅದನ್ನ ಹೊರಗ್ ತೆಗೆಯೋದಕ್ಕೆ ಸಹಾಯ ತಗೋಬೇಕಾಗತ್ತೆ. ಎಷ್ಟು ದಿನ ನಾನ್ ನಿನ್ ಖಡ್ಗದಲ್ಲೇ ಇದ್ದೆ, ಇನ್ಮೇಲೂ ನನಗಿರೋದಕ್ ಜಾಗ ಕೊಟ್ರೆ ಮುಂದೆ ನಿನ್ನೆಲ್ಲ ಕಷ್ಟದಿಂದನೂ ಪಾರ್ ಮಾಡ್ತೀನಿ. ಆದ್ರೆ ನಾನ್ ಯಾರು ಅಂತ ಯಾವುದನ್ನು ನನ್ನ ಹತ್ರ ಪ್ರಶ್ನೆ ಮಾಡಬಾರ್ದು
ಅಂತ ಹೇಳಿ ಧ್ರುವನ ಮುಖ ನೋಡ್ತಾ ನಿಂತ. ಆದ್ರೆ ಧ್ರುವನಿಗೆ ವಿಧುರನನ್ನ ನಂಬೋದಕ್ಕೆ ಧೈರ್ಯ ಸಾಕಾಗ್ಲಿಲ್ಲ. ಅದನ್ನ ಅರ್ಥ ಮಾಡ್ಕೊಂಡ ವಿಧುರ ಧ್ರುವನ ಕಣ್ಣಲ್ಲಿ ಕಣ್ಣಿಟ್ಟು,
ನಿನ್ನನ್ನ ನೀನು ಉತ್ತಮ ಯೋಧ ಅಂತ ಸಾಬೀತ್ ಮಾಡ್ಕೊಳ್ಳೋದಕ್ಕೆ ಕೇವಲ ಒಂದೇ ವರ್ಷ ಇರೋದು ಅನ್ನೋದನ್ನ ಮರಿಬೇಡ. ಒಂದ್ ವೇಳೆ ನೀನಾಗ್ಲೂ ಸೋತ್ರೆ ಏನಾಗುತ್ತೆ ಅನ್ನೋ ಕಲ್ಪನೆ ಇದೆ ಅಲ್ವಾ
ಅಂತ ಹೇಳಿದಾಗ ವಿಧುರನಿಗೆ ನನ್ನ ಬಗ್ಗೆ ಎಲ್ಲನೂ ಗೊತ್ತು, ಆಗಿದ್ದಾಗ್ಲಿ ಅಂತ ಹೇಳಿ ವಿಧುರನ ಮಾತಿಗೆ ಒಪ್ಪಿ ಕೆಳಗೆ ಎಸ್ತಿದ್ದ ಆ ಕಪ್ಪು ಖಡ್ಗವನ್ನ ಮತ್ತೆ ಕೈಗೆ ಹಾಕೊಂಡ. ತಕ್ಷಣ ಗಾಳಿಯಲ್ಲಿ ತೇಲುತ್ತಾ ಇದ್ದ ವಿಧುರ ಮತ್ತೆ ಧ್ರುವನ ಖಡ್ಗದೊಳಗೆ ಹೋಗಿ ಸೇರ್ಕೊಂಡ. ಅತ್ತ ಅರಮನೆಯಲ್ಲಿ ಧ್ರುವನ ಅಪ್ಪ ಅರುಣೇಂದ್ರ ಬೆಳಿಗ್ಗೆ ಆದ ಧ್ರುವನ ಅವಮಾನದ ಘಟನೆಯನ್ನ ನೆನಪಿಸ್ಕೊಳ್ತಾ ಯಾವುದೋ ಒಂದು ವಿಚಿತ್ರವಾದ ವಸ್ತುವೊಂದನ್ನ ತನ್ನ ಕೈಲಿ ಹಿಡ್ಕೊಂಡು,
ನನಗೆ ನಿನ್ನ ಕಳ್ಕೊಳ್ಳೋದಕ್ಕಿಷ್ಟ ಇಲ್ಲ, ಆದ್ರೆ ನನಗೆ ಬೇರೆ ದಾರಿನೇ ಇಲ್ಲ. ನಿನ್ನ ಬಲಿ ಕೊಡ್ಲೇಬೇಕಾಗಿದೆ. ನಿನ್ನ ಉಳಿಸ್ಕೊಳ್ಳೋದಕ್ಕೆ ಹೋದ್ರೆ ಇಡೀ ರಾಜ್ಯನ ಶತ್ರುಗಳ ಕೈ ಕೊಡ್ಬೇಕಾಗತ್ತೆ.
ಅಂತ ಹೇಳ್ತಾ ಕಣ್ಣೀರ್ ಹಾಕ್ತಾ ಆಕಾಶದ ಕಡೆ ನೋಡ್ತಾ ನಿಂತಿದ್ದ. ರಾಜನ ಪರಿಸ್ಥಿತಿ ಬಗ್ಗೆ ರಾಜನಿಗೆ ಬಿಟ್ಟು ಸ್ವತಃ ಅವನ ಮಗ ಧ್ರುವನಿಗೂ ಗೊತ್ತಿರಲಿಲ್ಲ. ಅತ್ತ ಧ್ರುವ ವಿಧುರನ ಮಾತಿಗೆ ಆಯ್ತು ಅಂತ ಒಪ್ಪಿದ್ದ. ಹಾಗಾಗಿ ವಿಧುರ ಸಹ ಖಡ್ಗದಿಂದ ಹೊರಬಂದು ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಧ್ರುವನಿಗೆ ಒಂದೊಂದಾಗಿ ಹೇಳಿ, ನಾನು ನಿನಗೆ ಗುರುವಿನ ಸ್ಥಾನದಲ್ಲಿ ತುಂಬ್ತೀನಿ, ಆದರೆ ನಮಗೆ ಬೇಕಾದ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಏನಿಲ್ಲ ಅಂದ್ರೂ 1000 ಚಿನ್ನದ ನಾಣ್ಯ ಬೇಕು ಅಂತ ಹೇಳಿ ಮಾಯ ಆಗಿದ್ದ. ಆದ್ರೆ ಧ್ರುವನಿಗೆ ತನ್ನ ತಂದೆಯ ಹತ್ರ ಹೋಗಿ ನಾಣ್ಯ ಕೇಳೋ ಧೈರ್ಯ ಆಗ್ಲಿಲ್ಲ. ಅರಮನೆಯಿಂದ ಹೇಳ್ದೆ ಕೇಳ್ದೆ ಎತ್ಕೊಳ್ಳೋದಕ್ಕೆ ಮನ್ಸು ಬರ್ಲಿಲ್ಲ. ಹಾಗೆ ಯಾರೂ ಸಹ ಧ್ರುವನನ್ನ ನಂಬಿ ಚಿನ್ನದ ನಾಣ್ಯ ಕೊಡೋದಕ್ಕೂ ತಯಾರಿರ್ಲಿಲ್ಲ. ಇದರಿಂದ ಬೇಜಾರಾದ ಧ್ರುವ ಬೇರೆ ದಾರಿ ಕಾಣದೆ ತನ್ನ ಪಾಡು ತಾನು ಅಸಹಾಯಕನಾಗಿ ರಾಜ್ಯದ ಬೀದಿಯಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಾಗ ಹಿಂದೆಯಿಂದ ಬಂದ ಮುದ್ದಾದ ಯುವತಿಯೊಬ್ಳು ಧ್ರುವನ ಭುಜ ತಟ್ಟಿ ತಮಾಷೆ ಮಾಡ್ತಾ ಅವನ ಮುಂದೆ ಬಂದು,
ಗಾಂಧಾರ ರಾಜ್ಯದ ಯುವರಾಜರೇನು ವಾಯುವಿಹಾರಕ್ಕೆ ಬಂದಂತಿದೆ. ಈ ಸಮಯದಲ್ಲಿ ನನ್ನಿಂದ ನಿಮಗೇನಾದ್ರೂ ಸಹಾಯ ಬೇಕೇ?
ಎಂದು ಕಿಲಕಿಲ ನಗ್ತಾ ಧ್ರುವನ ಕೈ ಹಿಡಿದುಕೊಂಡಳು. ಅಷ್ಟೊತ್ತು ಚಿಂತೆಯಲ್ಲಿದ್ದ ಧ್ರುವನಿಗೆ ಇರಾಳ ಮುಖ ನೋಡ್ತಾ ಇದ್ದ ಹಾಗೆ ಅವನ ಮುಖದಲ್ಲಿ ನಗು ಒಂದು ಮೂಡ್ತು. ಇರಾಳ ಕೈ ಹಿಡಿದು ದೂರ ಕರೆದುಕೊಂಡು ಹೋದ ಧ್ರುವ ತನ್ನ ಜೀವನದಲ್ಲಿ ಆಗ್ತಾ ಇರೋ ವಿಚಿತ್ರ ಘಟನೆಗಳನ್ನೆಲ್ಲ ಇರಾ ಹತ್ರ ಹೇಳಿ, ನನ್ನ ಮಾತು ನಂಬೋದಕ್ಕೆ ನನಗೆ ಬೇರೆ ಯಾರೂ ಇಲ್ಲ ಅಂತ ಹೇಳಿ ಇರಾಳನ್ನ ಬಿಗಿದಪ್ಪಿ ಕಣ್ಣೀರಿಟ್ಟ. ಇರಾ ಧ್ರುವನ ಪ್ರಾಣ ಸ್ನೇಹಿತೆ. ತುಂಬಾ ಚಿಕ್ಕವರಿದಾಗಿನಿಂದಲೂ ಅವರಿಬ್ಬರು ಒಟ್ಟಿಗೆ ಆಡಿ ಬೆಳೆದಿದ್ರು. ಹಾಗಾಗಿ ಯಾರೇ ಏನೇ ಹೇಳಿದ್ರು ಇವತ್ತಲ್ಲ ನಾಳೆ ಧ್ರುವ ನೀ ಮುಂದಿನ ರಾಜ ಅಂತ ಧ್ರುವನ ಮೇಲೆ ಬೆಟ್ಟದಷ್ಟು ನಂಬಿಕೆ ಇಟ್ಕೊಂಡಿದ್ಲು. ಹಾಗಾಗಿ ಧ್ರುವ ನಡೆದಿದ್ದನ್ನೆಲ್ಲ ಹೇಳ್ತಾ ಇದ್ದ ಹಾಗೆ ಖುಷಿಯಾದ ಇರಾ ಮತ್ತೆ ಸಂಜೆ ಸಿಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೆ ಹೋದ್ಲು. ಮತ್ತೆ ಸಂಜೆ ಹೊಳೆಯ ದಡದಲ್ಲಿ ಸಿಕ್ಕಿದ ಇರಾ ತನ್ನ ಕೈಲಿದ್ದ ರೇಷ್ಮೆ ಚೀಲದಿಂದ 1000 ಚಿನ್ನದ ನಾಣ್ಯ ತಂದ್ಕೊಟ್ಟು, ನೀನು ಅಂದುಕೊಂಡ ಹಾಗೆ ಆಗ್ಲಿ ಧ್ರುವ ಅಂತ ಹೇಳಿ ಅಲ್ಲಿಂದ ಹೊರಟೋದ್ಲು. ಆದ್ರೆ ಪ್ರತಿದಿನ ಇರಾ ತನ್ನ ಕುತ್ತಿಗೆಯಲ್ಲಿ ಹಾಕ್ತಾ ಇದ್ದ ಹಾರದ ಸರ ಮಾತ್ರ ಇವಾಗ ಕಾಣಿಸ್ತಾ ಇರ್ಲಿಲ್ಲ. ಇದ್ರಿಂದ ಧ್ರುವನಿಗೆ ಇರಾ ತನ್ನ ಒಡವೆ ಮಾರಿ ನಾಣ್ಯ ತಂದು ಕೊಟ್ಟಿದ್ದಾಳೆ ಅನ್ನೋ ಸತ್ಯನೂ ಗೊತ್ತಾಯ್ತು. ಅಷ್ಟು ದಿನ ಧ್ರುವನಿಗೆ ಇರಾ ಮೇಲಿದ್ದ ಪ್ರೀತಿ ವಿಶ್ವಾಸ ಇನ್ನೂ ಜಾಸ್ತಿ ಆಯ್ತು. ಇದೆಲ್ಲದರ ಮಧ್ಯೆ ವಿದುರ ಕಾಡಿನ ಮಧ್ಯದಲ್ಲೆಲ್ಲೋ ಇದ್ದ ವಿಚಿತ್ರ ಜಾಗಕ್ಕೆ ಧ್ರುವನನ್ನ ಕರೆದುಕೊಂಡು ಹೋಗಿ ಬೇಕಾದ ಸಮರ ಕಲೆಗಳನ್ನೆಲ್ಲ ಹೇಳ್ಕೊಟ್ಟು ಧ್ರುವನಿಗೆ ಯೋಧನಾಗಿ ಬದಲಾಯಿಸ್ತಾ ಇದ್ದ. ಆದ್ರೆ ಧ್ರುವನ ಹಿಂದೆನೆ ಅವನ ಸ್ವಂತದವರು ಅನ್ನಿಸ್ಕೊಂಡವರಿಂದಾನೆ ಪಿತೂರಿಗಳು ನಡೀತಾ ಇದ್ವು. ಹಾಗಾಗಿ ಗಾಂಧಾರದ ಅಮಿಷ ಕುಲದ ಮಾಧವ ಅನ್ನೋ ಯುವಕ ಹೇಗಾದ್ರೂ ಮಾಡಿ ಮುಂದಿನ ಸ್ಪರ್ಧೆ ಬರೋದ್ರೊಳಗೆ ಈ ಧ್ರುವನನ್ನ ಮುಗಿಸ್ಬಿಡ್ಬೇಕು ಅಂತ ಯೋಚನೆ ರೂಪಿಸ್ಕೊಂಡು 100 ಜನರ ಗುಂಪೊಂದನ್ನ ಕರ್ಕೊಂಡು ಬಂದು ಧ್ರುವನ ಮೇಲೆ ಹೋರಾಟಕ್ಕೆ ನಿಂತ. ಇನ್ನೇನು ಧ್ರುವ ಅವರ ಮಧ್ಯೆ ಸಿಲುಕಿ ಚಟ್ನಿ ಆಗೋಗ್ತಾನೆ ಅಂದ್ಕೊಂಡು ದೂರದಲ್ಲೇ ನೋಡ್ತಾ ನಿಂತ ಮಾಧವ. ಏನಾಶ್ಚರ್ಯ, ಧ್ರುವ ಅಂತೂ ತರ್ಕಾರಿ ಕೊಚ್ಚಿ ಬಿಸಾಕೋ ಹಾಗೆ ಒಬ್ಬೊಬ್ರನ್ನ ಕೊಚ್ಚಿ ದೂರಕ್ಕೆ ಎಸೆತಾ ಇದ್ದ. ಕೊನೆಗೆ ಏನು ಆಗೇ ಇಲ್ಲ ಅನ್ನೋ ಹಾಗೆ ಕೈ ಕೊಡುವಿಕೊಂಡು ಅಲ್ಲಿಂದ ಹೋದ. ಈ ವಿಷಯ ರಾಜ್ಯಾದ್ಯಂತ ಮಿಂಚಿನಂತೆ ಎಲ್ಲರ ಕಿವಿಗೂ ಬಿದ್ದು ಎಲ್ಲರಿಗೂ ಅವನು ಧ್ರುವನೇನ ಅನ್ನೋ ಅನುಮಾನ ಶುರುವಾಯ್ತು. ಅರಮನೆಗೆ ಬಂದ ಧ್ರುವ ಅವತ್ತು ನಡೆದ ಘಟನೆಯನ್ನ ತನ್ನ ತಂದೆಯ ಜೊತೆ ಹೇಳೋದಕ್ಕಂತ ಮಹಾರಾಜರ ಕೋಣೆಯ ಕಡೆ ಹೋಗ್ತಾ ಇರಬೇಕಾದ್ರೆ ಅಲ್ಲೊಂದು ಗಡುಸಾದ ಧ್ವನಿ ಆದೇಶ ಮಾಡ್ತಾ ಇರೋದು ಕೇಳಿಸ್ತಾ ಇತ್ತು. ದಿನದ 24 ಗಂಟೆನೂ ನೀವಿಬ್ರು ಮಾರು ವೇಷದಲ್ಲಿ ಯುವರಾಜನ ಹಿಂದೆನೇ ಇರಬೇಕು. ಆದರೆ ಇದು ಯಾವುದು ಅವನಿಗೆ ಗೊತ್ತೇ ಆಗ್ಬಾರ್ದು. ಇದನ್ನೆಲ್ಲ ಅಲ್ಲೇ ಮರಿಯಲ್ಲಿ ನಿಂತು ಕೇಳಿಸ್ಕೊಂಡ ಧ್ರುವ ಒಂದು ಕ್ಷಣ ಗಾಬಿಯಾದ. ಆದರೆ ಯಾರು ನನ್ನ ಹಿಂದೆ ಗುಪ್ತಚರರನ್ನ ಕಳಿಸ್ತಾ ಇರೋರು ಅಂತ ನಾನೇ ತಿಳಿದುಕೊಳ್ಳಬೇಕು ಅಂತ ನಿರ್ಧಾರ ಮಾಡಿ ಅಲ್ಲಿಂದ ಹಿಂದೆ ಬಂದ. ಅಲ್ಲಿಂದ ಆಚೆಗೆ ಎಲ್ಲೇ ಹೋದ್ರೂ ಧ್ರುವ ಮೈಯೆಲ್ಲ ಕಣ್ಣಾಗಿ ಓಡಾಡ್ತಾ ಇದ್ದ.
ಅವತ್ತೊಂದು ದಿನ ಮಾರುಕಟ್ಟೆಯಲ್ಲಿ ಒಬ್ಬನೇ ನಡೆದುಕೊಂಡು ಹೋಗ್ತಾ ಇರಬೇಕಾದ್ರೆ 100 ಜನರನ್ನ ಕರೆದುಕೊಂಡು ಬಂದು ಹೊಡೆಯೋ ಪ್ರಯತ್ನ ಮಾಡಿದ್ದ ಅದೇ ಮಾಧವ ಮರಿಯಲ್ಲಿ ನಿಂತು ಯಾರೋ ಮುಖಕ್ಕೆ ಮುಸುಕು ಹಾಕಿದ್ದ ಹುಡುಗಿ ಜೊತೆ ಮಾತಾಡ್ತಾ ಹೋಗ್ತಾ ಇರೋದನ್ನು ನೋಡಿದ್ದ ಧ್ರುವ ಅನುಮಾನ ಬಂದು ಅವನನ್ನ ಹಿಂಬಾಲಿಸ್ಕೊಂಡು ಹೋಗಿ ನೋಡಿದ್ರೆ ಅಲ್ಲಿ ಧ್ರುವನ ಪ್ರೀತಿಯ ದೇವತೆಯಾಗಿದ್ದ ಅಂಬಾಲಿಕೆ ಮಾಧವನ ಜೊತೆ ಮಾತಾಡ್ತಾ
ಆ ನಾಯಿಯನ್ನ ನನ್ನ ಮದ್ವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಅವನನ್ನ ಪ್ರೀತಿಸಿದ್ದೆಲ್ಲ ಬರೀ ನಾಟಕ ಅಷ್ಟೇ. ಮುಂದಿನ ಅಮಾವಾಸ್ಯೆ ಒಳಗೆ ಅವನ್ ತಲೆ ತಂದು ನನ್ ಕಾಲ್ ಕೆಳಗಿಡ್ತೀನಿ ಅಂತ ಹೇಳಿದ್ದೆ. ಈಗ ನೋಡಿದ್ರೆ ಖಾಲಿ ಕೈಲಿ ಬಂದು ನಿಂತಿದ್ಯಾ, ನಾಚಿಕೆ ಆಗಲ್ವಾ?
ಅಂತ ಹೇಳ್ತಾ ಮಾಧವನನ್ನ ಕೆಕ್ಕರಿಸಿ ನೋಡಿದ್ಲು ಅಂಬಾ. ಅವಳ ಒಂದೊಂದು ಮಾತು ಕಾದ ಕಬ್ಬಿಣದ ಹಾಗೆ ಧ್ರುವನ ಕಿವಿಯ ಮೇಲೆ ಬೀಳ್ತಾ ಇದ್ದವು. ಅವನಿಗೆ ಈ ದ್ರೋಹವನ್ನ ಸಹಿಸಿಕೊಳ್ಳೋದಕ್ಕಾಗ್ಲೇ ಇಲ್ಲ. ಅವನಿಗೆ ಗೊತ್ತಿಲ್ಲದ ಹಾಗೆ ಅವನ ಕಣ್ಣಲ್ಲಿ ದುಃಖ, ಕೋಪ ಎರಡು ಒಟ್ಟಿಗೆ ಉಕ್ಕಿ ಬಂತು. ಅಲ್ಲಿಂದ ನೇರವಾಗಿ ವಿಧುರ ಸಮರ ಕಲೆಗಳನ್ನ ಕಲಿಸ್ತಾ ಇದ್ದ ಜಾಗಕ್ಕೆ ಬಂದು ಹಗಲು ರಾತ್ರಿ ಎನ್ನದೆ ವಿಧುರನ ಎದುರಲ್ಲೇ ಅಭ್ಯಾಸ ಮಾಡೋದಕ್ಕೆ ಶುರು ಮಾಡಿದ್ದ. ಹೀಗೆ ಸ್ಪರ್ಧೆಯಲ್ಲಿ ಗೆಲ್ಲಲೇಬೇಕು ಅಂತ ಪಣ ತೊಟ್ಟು ಕಾಯ್ತಾ ಇದ್ದ ಧ್ರುವ ಕೊನೆಗೂ ಆ ದಿನ ಬಂದೇ ಬಿಡ್ತು. ಮತ್ತೆ ಇಡೀ ರಾಜ್ಯ ಹಾಗೂ ರಾಜ ಪರಿವಾರ ಬಂದು ಶಾರ್ದೂಲ ಯಂತ್ರದ ಸುತ್ತ ಸೇರಿದ್ದರು. ಜನರೆಲ್ಲ ಸೋಲಿನ ಸರದಾರ, ಸೋಲಿನ ಸರದಾರ ಅಂತ ಧ್ರುವನಿಗೆ ಕೇಕೆ ಹಾಕ್ತಾ ನಗ್ತಾ ಇರಬೇಕಾದ್ರೆ ಧ್ರುವ ಯಂತ್ರದ ಹತ್ತಿರ ಬಂದು ನಿಂತ. ಯಂತ್ರಕ್ಕೆ ರಾಕ್ಷಸ ಗಾತ್ರದ ಕಬ್ಬಿಣದ ಚಕ್ರ ಇದ್ದು ಮಧ್ಯದಲ್ಲೂ ಸುಮಾರು 100 ಅಡಿ ಎತ್ತರ, 30 ಅಡಿ ದಪ್ಪದ ಒಂದು ದೊಡ್ಡ ಕಂಬವಿತ್ತು. ಅದರ ಸುತ್ತಲೂ ಉಕ್ಕಿನಿಂದ ಮಾಡಿದ ಚೂಪಾದ ಅಷ್ಟೇ ಹರಿತವಾದ ಕತ್ತಿಯ ಅಲಗುಗಳು ಇದ್ದು ವೃತ್ತಾಕಾರದಲ್ಲಿ ಸುತ್ತಲೂ ಸುತ್ತುತ್ತಾ ಇದ್ದವು. ಯಂತ್ರ ಹತ್ತಿದರೂ ಸಹ ಆ ಕತ್ತಿಗಳಿಂದ ತಪ್ಪಿಸಿಕೊಂಡು ಬದುಕಿ ಬರುವುದಂತೂ ಅಸಾಧ್ಯದ ಮಾತಾಗಿತ್ತು. ಆದರೆ ಧ್ರುವ ಮಾತ್ರ ಅತಿ ಮಾನುಷ ಶಕ್ತಿ ಇರುವವನ ಹಾಗೆ ಆರಾಮವಾಗಿ ಯಂತ್ರ ಹತ್ತಿ ತುತ್ತ ತುದಿಯನ್ನು ತಲುಪೇ ಬಿಟ್ಟ. ಕಂಬದ ತುದಿಯಲ್ಲಿ ಧ್ರುವನನ್ನ ನೋಡಿದವರು ಆಕಾಶದಲ್ಲಿನ ಹಕ್ಕಿ ಅಂತ ಅಂದುಕೊಳ್ಳಬೇಕು ಹಾಗೆ ಕಾಣಿಸ್ತಾ ಇದ್ದ. ಆದ್ರೆ ಇದ್ಯಾವುದನ್ನು ನಿರೀಕ್ಷೆ ಮಾಡಿರದ ಜನ ಮಾತ್ರ ಉಸಿರೇ ನಿಂತವರ ಹಾಗೆ ಆಶ್ಚರ್ಯದಿಂದ ನೋಡ್ತಾ ನಿಂತೆ ಬಿಟ್ರು. ನೋಡ ನೋಡ್ತಿದ್ದ ಹಾಗೆ ಆಕಾಶದಿಂದ ನಕ್ಷತ್ರಗಳು ಬಂದು ಧ್ರುವನ ಕೈ ಸೇರಿದವು. ಅಲ್ಲಿಯವರೆಗೂ ಸೋಲಿನ ಸರದಾರ ಅಂತ ಯಾರಿಂದ ಅನ್ನಿಸಿಕೊಂಡಿದ್ದನೋ ಅವತ್ತು ಅವರ ಎಲ್ಲರ ಬಾಯಲ್ಲೂ ವೀರಾಧಿವೀರ, ಅತಿರಥ ಮಹಾರಥ ಅಂತೆಲ್ಲ ಜೈಕಾರ ಹಾಕಿಸ್ಕೊಂಡು ಮುಗುಳ್ನಗ್ತಾ ಬಂದು ರಾಜ ಅರುಣೇಂದ್ರನ ಮುಂದೆ ನಿಂತ. ಇನ್ನೇನು ಎಲ್ಲರೂ ಸೇರಿ ವಿಜಯೋತ್ಸವ ಆಚರಿಸಬೇಕು. ಅದೇ ಸಮಯಕ್ಕೆ ಅದೆಲ್ಲಿಂದನೋ ಬಂದ 5-6 ಜನ ಅಪರಿಚಿತರು ಶಾರ್ದೂಲ ಯಂತ್ರ ನೋಡುತ್ತಾ ಅವನು ಇಲ್ಲೇ ಇದ್ದಾನೆ ಅಂತ ಮಾತಾಡೋದಕ್ಕೆ ಶುರು ಮಾಡಿದ್ರು. ಅವರ ರೇಷ್ಮೆ ಬಟ್ಟೆಗಳು, ಸುಂದರವಾದ ಆಭರಣಗಳು, ಕೈಯಲ್ಲೂ ವಿಚಿತ್ರವಾದ ಆಯುಧ, ಹಾಗೆ ರತ್ನ ಖಚಿತ ರಕ್ಷ ಕವಚ ಧರಿಸಿದ್ದ ಅವರುಗಳನ್ನ ನೋಡ್ತಾ ಇದ್ದ ಹಾಗೆ ಇವರೆಲ್ಲ ಯಾರು ಅಂತ ಎಲ್ಲರೂ ತಲೆ ಕೆಡಿಸ್ಕೊಂಡು ನೋಡ್ತಾ ನಿಂತರು. ರಾಜ ಅರುಣೇಂದ್ರ ಮುಂದೆ ಬಂದು ಮಾತಾಡ್ಸೋ ಪ್ರಯತ್ನ ಮಾಡ್ದ.
ಆದ್ರೆ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಅಪರಿಚಿತರು ಇಲ್ಲಿ ಧ್ರುವ ಯಾರು ಅಂತಷ್ಟೇ ಕೇಳಿದ್ರು. ಆಗ ಅಲ್ಲೇ ಇದ್ದ ಇರಾ ಧ್ರುವನ ಕಡೆ ಕೈ ತೋರಿಸ್ತಾ, ಇವನೇ ನಮ್ಮ ಯುವರಾಜ ಧ್ರುವ ಅಂತ ಖುಷಿಯಿಂದ ಹೇಳಿ ಚಪ್ಪಾಳೆ ತಟ್ಟಿದ್ಲು. ತಕ್ಷಣ ಧ್ರುವನ ಹತ್ತಿರ ಬಂದ ಆ ಅಪರಿಚಿತರು ಮಂಡಿಯೂರಿ ಅವನ ಮುಂದೆ ಕೂತು ಧ್ರುವನ ಕಾಲಿಗೆ ನಮಸ್ಕಾರ ಮಾಡಿ ತಮ್ಮ ಬಳಿ ಇದ್ದ ಚಿನ್ನದ ದೊಡ್ಡ ಖಡ್ಗವನ್ನ ಅವನಿಗೆ ಕೊಟ್ಟು ಎಲ್ಲರ ಮುಂದೆ ಧ್ರುವನ ಹತ್ತಿರ ಅದೊಂದು ವಿಷಯವನ್ನ ಜೋರಾಗಿ ಹೇಳಿ ಅಲ್ಲಿಂದ ಹೊರಟೆ ಹೋದ್ರು. ಇದನ್ನ ಕೇಳಿಸಿಕೊಂಡ ಅಲ್ಲಿದ್ದ ಜನರೆಲ್ಲರೂ ಗಾಬರಿಯಾಗಿ ಕಣ್ಣು ಬಾಯಿ ಬಿಟ್ಟು ಧ್ರುವನ ಕಡೆ ನೋಡ್ತಾ ನಿಂತು ಬಿಟ್ರು. ಅಷ್ಟೇ ಅಲ್ಲ, ಇದೆಲ್ಲವನ್ನು ಕೇಳಿಸಿಕೊಂಡ ಅಂಬಾಲಿಕೆ ಅಂತೂ ದಿಕ್ಕೇ ತೋಚದಂತಾಗಿ ಅಲ್ಲೇ ಕುಸಿದು ಬಿದ್ಲು. ಅಷ್ಟಕ್ಕೂ ಧ್ರುವನನ್ನು ಹುಡುಕುತ್ತಾ ಬಂದ ಆ ಅಪರಿಚಿತರು ಯಾರು? ಅವರಿಗೂ ಗಾಂಧಾರ ರಾಜ್ಯಕ್ಕೂ ಏನ್ ಸಂಬಂಧ? ಅವರು ಹೇಳಿದ ಯಾವ ಮಾತು ಕೇಳಿ ಅಂಬಾಲಿಕೆ ಮೂರ್ಛೆ ಹೋದಳು? ಅಷ್ಟಕ್ಕೂ ಧ್ರುವನಿಗೆ ಯಾಕೆ ಅವರು ಚಿನ್ನದ ಖಡ್ಗ ಕೊಟ್ಟರು? ಧ್ರುವನ ಜೀವನದಲ್ಲಿ ಬಂದು ಅವನ ಕಷ್ಟದಲ್ಲಿ ಸಹಾಯ ಮಾಡ್ತಾ ಇರೋ ಈ ವಿಧುರ ಯಾರು? ಧ್ರುವನ ಅಮ್ಮನ ಆ ಖಡ್ಗದಲ್ಲಿ ವಿಧುರ ಬಂದು ಸೇರಿದಾದ್ರೂ ಹೇಗೆ? ಅವರಿಬ್ಬರ ಮಧ್ಯೆ ಇರೋ ರಹಸ್ಯ ಆದ್ರೂ ಏನು? ಅಷ್ಟಕ್ಕೂ ಅರಮನೆಯಲ್ಲೇ ಇದ್ದುಕೊಂಡು ಧ್ರುವನ ಹಿಂದೆ ಯಾರೆಲ್ಲ ಕತ್ತಿ ಮಸಿತಾ ಇದ್ದಾರೆ? ಒಟ್ಟಿನಲ್ಲಿ ಎಲ್ಲರಿಂದ ಛೀ ಥೂ ಅನಿಸ್ಕೊಳ್ತಾ ಇದ್ದ ಧ್ರುವ ಗಾಂಧಾರದಲ್ಲಿ ಯುವರಾಜನಾಗಿ ಹೇಗೆ ಬೆಳಿತಾನೆ? ಅವನ ಜೀವನದಲ್ಲಿ ಇನ್ನೂ ಏನೆಲ್ಲ ಮೈ ಜುಮ್ ಎನಿಸುವ ಘಟನೆಗಳು ನಡೆಯುತ್ತವೆ ಅಂತ ತಿಳ್ಕೊಳ್ಳೋದಕ್ಕೆ ಡೌನ್ಲೋಡ್ ಮಾಡಿ pocket FM ಮತ್ತು ಫ್ರೀಯಾಗಿ ಕೇಳಿ ಅದ್ಭುತವಾದ ಕಥೆ yodha ಕೇವಲ ನಿಮಗಾಗಿ.